ನನ್ನ ಫ್ರೆಂಡ್ ಒಳಗಡೆ ಹೋಗ್ತಾ ಇದ್ದಾರೆ, ನೋಡೋಣ ಒಳಗಡೆ ಯಾವ ಥರ ಇದೆ ಅಂತ. ಒಳಭಾಗದಲ್ಲಿ ಕಲ್ಲೇಶ್ವರ ಲಿಂಗ, ಒಳಗಡೆ ಕತ್ಲಿರೋದ್ರಿಂದ ಸರಿಯಾಗಿ ಕಾಣಿಸ್ತಿಲ್ಲ. ಕಪ್ಪುಗೆ ಇದೆ, ಇದು ಏನು ಅಂತ ಗೆಸ್ ಮಾಡಿ ನೋಡೋಣ. ಇದೆಲ್ಲ ಬಾವಲಿಗಳು ಇಕ್ಕಿ ಹಾಕಿರುವಂಥದ್ದು. ನೀವು ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ. ಈ ಪೊದೆ ಒಳಗಡೆ ಕೂಡ ಒಂದು ಹೊಯ್ಸಳ ದೇವಸ್ಥಾನ ಇದೆ ನೋಡಿ. ಇದ್ರೊಳಗಡೆ ತುಂಬ ಸಾಹಸ ಪಟ್ಟು ಒಳಗಡೆ ಹೋಗ್ಬೇಕಾಗುತ್ತೆ. ಟ್ರೈ ಮಾಡೋಣ. ಒಳಗಡೆ ನೀವು ನೋಡ್ತಾ ಇದ್ದೀರಾ ಬಾವಲಿಗಳು ಹಾರಾಡ್ತಿರೋದನ್ನ. ಸೊ ಒಳಗಡೆ ಅಂತೂ ಇಳಿಯೋಕ್ಕಾಗಲ್ಲ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, Just Kannadiga ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನೀವು ಹೊಯ್ಸಳ ದೇವಸ್ಥಾನಗಳು ಅಂದರೆ ಬೇಲೂರು, ಹಳೇಬೀಡು, ಸೋಮನಾಥಪುರ ಅಂತ ಅಂದ್ಕೊಂಡಿರ್ತೀರ. ತುಂಬ ಭವ್ಯವಾಗಿರುವಂತಹ ದೇವಸ್ಥಾನಗಳು. ಖಂಡಿತವಾಗಿ ಕೂಡ ಹೊಯ್ಸಳರ ಕಾಲದಲ್ಲಿ ನಿರ್ಮಾಣವಾದ ಅತ್ಯದ್ಭುತವಾದ ದೇವಸ್ಥಾನಗಳು. ಆದರೆ ಅವರ ಕಾಲದಲ್ಲಿ ನಿರ್ಮಾಣವಾದಂತಹ ಸಾವಿರದ ಐನೂರು ದೇವಸ್ಥಾನಗಳು ಕೂಡ ಎಲ್ಲವೂ ಅದೇ ರೀತಿಯಲ್ಲಿ ಇಲ್ಲ. ನೂರಾರು ದೇವಸ್ಥಾನಗಳು ಇವತ್ತಿಗೆ ಕಣ್ಮರೆ ಆಗ್ಬಿಟ್ಟಿದ್ದಾವೆ. ಇನ್ನೂ ನೂರಾರು ದೇವಸ್ಥಾನಗಳು ಪಾಳು ಬಿದ್ದಿದ್ದಾವೆ. ಊರ ಮಧ್ಯೆ ಇದ್ದರೂ ಪಾಳು ಬಿದ್ದಿರ್ತವೆ, ಊರು ಹೊರಗಡೆ ಇದ್ದರೂ ಕೂಡ ಪಾಳು ಬಿದ್ದಿರ್ತವೆ. ಅಂಥ ಒಂದು ದೇವಸ್ಥಾನವನ್ನು ನೋಡೋಕ್ಕೆ ಇವತ್ತು ಬಂದಿದ್ದೀನಿ. ನಾನು ಬಂದಿರೋವಂಥ ಒಂದು ಊರು ಹಾಸನ ಡಿಸ್ಟಿಕ್ಕು ಅಡಗೂರು ಅನ್ನೋ ಒಂದು ಊರು. ಹಳೆಬೀಡಿಂದ ಸುಮಾರು ಒಂದು ಆರೇಳು ಕಿಲೋಮೀಟರ್ ದೂರದಲ್ಲಿರುವಂಥ ಒಂದು ಊರು ಅಡಗೂರು. ಹೊಯ್ಸಳರ ಕಾಲಕ್ಕೆ ಒಂದು ಪ್ರಸಿದ್ಧ ಅಗ್ರಹಾರ ಮತ್ತು ಜೈನ ಕ್ಷೇತ್ರ ಕೂಡ. ಅಡಗೂರು ಊರಿನ ಮಧ್ಯೆ ಲಕ್ಷ್ಮೀನಾರಾಯಣ ದೇವಸ್ಥಾನ ಇದೆ, ಮಹಾವೀರ ಜೈನ ಬಸದಿ ಇದೆ, ಒಂದು ಕಲ್ಲೇಶ್ವರ ದೇವಸ್ಥಾನ ಇದೆ, ಮತ್ತು ಒಂದು ವೀರಭದ್ರಸ್ವಾಮಿ ದೇವಸ್ಥಾನ ಇದೆ. ಹಾಗೆ ಕೆರೆ ಹತ್ರ ಕೋಟೆಯ ಅವಶೇಷಗಳು ಕೂಡ ಇದೆ. ಆದರೆ ಈ ಊರಿನ ಹೊರಭಾಗದಲ್ಲಿ ಹೊಲಗದ್ದೆಗಳ ಮಧ್ಯೆ ಇನ್ನೂ ಎರಡು ಶೈವ ದೇವಸ್ಥಾನಗಳಿದೆ. ಒಂದು ಕಲ್ಲೇಶ್ವರ, ಇನ್ನೊಂದು ಮಲ್ಲಿಕಾರ್ಜುನ ಅಂತ. ನೀವು ನೋಡ್ತಾ ಇದ್ದೀರಾ ನಾನು ಹಿಂಭಾಗದಲ್ಲಿ. ಇದು ನಂಬಿದ್ರೆ ನಂಬಿ, ಇದು ಹೊಯ್ಸಳ ದೇವಸ್ಥಾನ. ಹೊಯ್ಸಳ ದೇವಸ್ಥಾನ ಈ ಥರನೂ ಇರ್ಬೋದು ಅಂತ ನೀವು ಇಮ್ಯಾಜಿನ್ ಕೂಡ ಮಾಡಿರೋದಿಲ್ಲ. ನೋಡಿ, ಪೊದೆ ಒಳಗಡೆ ಒಂದು ದೇವಸ್ಥಾನ ಇದೆ. ಒಟ್ಟು ಎರಡು ದೇವಸ್ಥಾನ ಇದೆ ಇಲ್ಲಿ. ಹಿಂದ್ಗಡೆ ಕಾಣಿಸ್ತಾ ಇರೋಂಥದ್ದು ಕಲ್ಲೇಶ್ವರ ದೇವಸ್ಥಾನ. ಬನ್ನಿ, ದೇವಸ್ಥಾನ ಸ್ಥಿತಿಗತಿ ಹೇಗಿದೆ ನೋಡೋಣ. ಗೆಳೆಯರೆ, ಅಡಗೂರಿಗೆ ಬಂದಾಗ ನನಗೆ ಒಬ್ಬ ಫ್ರೆಂಡ್ ಸಿಕ್ಕಿದ್ರು, ತೀರ್ಥಕುಮಾರ್ ಅಂತ. ಅವರು ಕರ್ಕೊಂಬಂದರು ಈ ಒಂದು ದೇವಸ್ಥಾನ ತೋರಿಸ್ತೀನಿ ಅಂತ. ಇಲ್ಲಾಂದರೆ ಇಲ್ಲಿ ಸ್ಥಳೀಯರಿಗಲ್ಲದೆ ಬೇರೆ ಯಾರಿಗೂ ಕೂಡ ಇಲ್ಲೊಂದು ಶೈವ ದೇವಸ್ಥಾನಗಳಿದೆ ಅಂತ ಗೊತ್ತೇ ಆಗೋದ ಆಗೋದಿಲ್ಲ. ಅಷ್ಟು ಮರೆಯಾಗಿ ಈ ದೇವಸ್ಥಾನಗಳಿದ್ದಾವೆ. ನೋಡಿ, ನೀವು ನೋಡ್ತಾ ಇದ್ದೀರಾ, ಇದು ಕಲ್ಲೇಶ್ವರ ದೇವಸ್ಥಾನ. ಅಡಗೂರಿನ ಒಳಗಡೆ ಒಂದು ಕಲ್ಲೇಶ್ವರ ದೇವಸ್ಥಾನ ಇದೆ, ಜೀರ್ಣೋದ್ಧಾರ ಆಗಿದೆ. ಇದು ಊರು ಹೊರಗಡೆ ಗದ್ದೆಗಳಲ್ಲಿರುವಂಥ ಒಂದು ಕಲ್ಲೇಶ್ವರ ದೇವಸ್ಥಾನ. ಇದರ ಸ್ಥಿತಿ ಇವತ್ತು ಯಾವ ಥರ ಇದೆ ಅಂದರೆ ನೋಡಿ, ಇದು ಎಲ್ಲ ಮೇಲೆಲ್ಲ ಗಿಡ ಬೆಳ್ಕೊಂಡು ಅದರ ಬಿಳುದುಗಳೆಲ್ಲ ಕೆಳಗಡೆ ಬಂದಿದೆ. ನನ್ನ ಫ್ರೆಂಡ್ ಒಳಗಡೆ ಹೋಗ್ತಾ ಇದ್ದಾರೆ, ನೋಡೋಣ ಒಳಗಡೆ ಯಾವ ಥರ ಇದೆ ಅಂತ. ನೋಡಿ, ಇದೆಲ್ಲ ಗಿಡ ಬೆಳ್ಕೊಂಡಿದೆ. ಈ ಗಿಡಗಳ ಮಧ್ಯೆನೇ ಹೋಗ್ಬೇಕು.
ನೋಡಿ ಫ್ರೆಂಡ್ಸ್, ಇದು ಕಲ್ಲೇಶ್ವರ ದೇವಸ್ಥಾನದ ಒಳಭಾಗ. ನೋಡಿ ಎಷ್ಟು ಸುಂದರವಾಗಿರುವಂತಹ ಕಂಬಗಳು, ದೇವಸ್ಥಾನದ ಒಳಭಾಗ, ನವರಂಗ, ನಂದಿ ಎಲ್ಲ ಇದೆ. ಆದರೆ ದೇವಸ್ಥಾನ ಮಾತ್ರ ಪಾಳು ಬಿದ್ದಿದೆ. ಇದೇನು ತುಂಬ ಖರ್ಚು ಮಾಡಿ ಜೀರ್ಣೋದ್ಧಾರ ಮಾಡಬೇಕಾಗಿದ್ದ ಅವಶ್ಯಕತೆ ಇಲ್ಲ. ಇದು ಗಿಡ ಗಿಡ ಗಂಟೆಗಳು ತೆಗೆದು ಇಲ್ಲಿರುವಂಥ ಬಾವಲಿಗಳನ್ನು ಓಡಿಸಿ ಇದರ ಕ್ಲೀನಾಗಿ ಇಟ್ಕೊಂಡು ದಿನ ಪೂಜೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ದೇವಸ್ಥಾನ ಇದು. ನೋಡಿ, ಇದು ಗರ್ಭಗುಡಿ. ನೋಡಿ, ಗರ್ಭಗುಡಿಗೆ ಹೋಗ್ತಾ ಹೋಗೋಕೆ ಮೊದಲು ಇದು ಶುಕನಾಸ. ಶುಕನಾಸದ ಎರಡೂ ಕಡೆ ಜಾಲಂಧ್ರದ ರಚನೆ ಇದೆ, ಅಂದರೆ ವೆಂಟಿಲೇಷನ್ಗೋಸ್ಕರ ಮಾಡಿರುವಂಥದ್ದು. ನೋಡಿ, ಗರ್ಭಗುಡಿ ಹತ್ರ ಹೋಗೋಣ. ನೋಡಿ, ಇಲ್ಲಿ ಅಂತರಾಳದಲ್ಲಿ ನಂದಿ ಮೂರ್ತಿ ಇದೆ, ಒಳಭಾಗದಲ್ಲಿ ಕಲ್ಲೇಶ್ವರ ಲಿಂಗ. ಒಳಗಡೆ ಕತ್ಲಿರೋದ್ರಿಂದ ಸರಿಯಾಗಿ ಕಾಣಿಸ್ತಿಲ್ಲ, ಸ್ವಲ್ಪ ಲೈಟ್ ಹಾಕಿ ನೋಡೋಣ. ನೋಡಿ, ಕಲ್ಲೇಶ್ವರ ಲಿಂಗ. ನೋಡಿ, ದುರದೃಷ್ಟ ಏನು ಅಂದರೆ, ನೋಡಿ ದೇವಸ್ಥಾನದ ಪೂರ್ತಿ ಒಳಭಾಗ ನೋಡಿ ಕಪ್ಪುಗೆ ಇದೆ. ಇದು ಏನು ಅಂತ ಗೆಸ್ ಮಾಡಿ ನೋಡೋಣ. ಇದೆಲ್ಲ ಬಾವಲಿಗಳು ಇಕ್ಕಿ ಹಾಕಿರುವಂಥದ್ದು. ನೋಡಿ, ಬಾವಲಿಗಳು ಗಲೀಜು ಮಾಡ ಗಲೀಜು ಮಾಡಿರುವಂಥ ಒಂದು ನೋಟ ಇದು. ನೋಡಿ ಎಷ್ಟು ಕಪ್ಪುಗಿದೆ. ದೇವಸ್ಥಾನದ ಒಳಗಡೆ ಎಲ್ಲ ಮಣ್ಣು ತುಂಬಿಕೊಂಡಿದೆ. ಮಳೆ ಬಂದರೆ ಅಂತೂ ಇಲ್ಲೆಲ್ಲ ಒಳಗಡೆ ನೀರು ತುಂಬಿಕೊಳ್ಳುತ್ತೆ. ದೇವಸ್ಥಾನ ಅಂತೂ ತುಂಬ ಹಾಳಾಗಿದೆ. ನೋಡಿ, ಇದು ದೇವಸ್ಥಾನದ ಎಂಟ್ರೆನ್ಸ್, ನಾವು ಒಳಗಡೆ ನುಗ್ಗಿದ್ದು ಪೊದೆಗಳ ಮುಖಾಂತರ. ನೋಡಿ, ಇಷ್ಟು ಸುಂದರವಾಗಿರೋ ದೇವಸ್ಥಾನ ಇವತ್ತು ಈ ಥರ ಪಾಳು ಬಿದ್ದಿದೆ ಅಂದರೆ ತುಂಬಾ ಮನಸ್ಸಿಗೆ ನೋವಾಗುತ್ತೆ. ಯಾಕಂದರೆ ಇದು ಎಂಟುನೂರು ವರ್ಷಗಳಷ್ಟು ಹಳೆದಾಗಿರುವಂಥ ಒಂದು ದೇವಸ್ಥಾನ. ಸ್ನೇಹಿತರೆ ನೋಡಿ, ಇಲ್ಲಿಂದ ಹಳೇಬೀಡು ತುಂಬ ಹತ್ತಿರ ಇದೆ. ಹೊಯ್ಸಳರ ರಾಜಧಾನಿಯಾಗಿದ್ದಂತಹ ಊರದು. ಹಳೇಬೀಡಿನ ಸುತ್ತಮುತ್ತ ಈ ರೀತಿ ನಮಗೆ ನೂರಾರು ದೇವಸ್ಥಾನಗಳು ಕಾಣಸಿಗ್ತವೆ. ಯಾಕಂದರೆ ರಾಜಧಾನಿ ಸುತ್ತಮುತ್ತ ತುಂಬ ದೇವಸ್ಥಾನಗಳು ನಿರ್ಮಾಣ ಆಗಿದ್ವು. ಅದಕ್ಕೆ ಅದರಲ್ಲಿ ಕೆಲವಷ್ಟೇ ದೇವಸ್ಥಾನಗಳಿಗೆ ನಿರ್ವಹಣೆ, ಜೀರ್ಣೋದ್ಧಾರ ಭಾಗ್ಯ ಸಿಕ್ಕಿದೆ. ಆದರೆ ಇನ್ನೂ ನೂರಾರು ದೇವಸ್ಥಾನಗಳು ಇದೇ ರೀತಿ ಪಾಳು ಬಿದ್ದಿದ್ದಾವೆ. ನೋಡಿ, ದೇವಸ್ಥಾನದ ಹೊರಭಾಗ ಹೇಗಿದೆ ಅಂತ ನೋಡೋಣ. ಒಳಭಾಗ ನೋಡಿದ್ರೆ ನೋಡಿ, ಇದು ಹೊರಭಾಗ. ನೋಡಿ, ಹೊರಭಾಗದಲ್ಲಿ ಕೂಡ ಎಲ್ಲ ಗಿಡ ಬೆಳ್ಕೊಂಡಿದೆ. ಹಿಂದೆ ಒಂದು ಹಿಂದೆ ಒಂದು ಶಿಖರ ಇದೆ ಗರ್ಭಗುಡಿ ಮೇಲ್ಗಡೆ. ಅದನ್ನು ಕದಂಬ ನಾಗರ ಶೈಲಿ ಅಂತ ಕರಿತೀವಿ ನಾವು, ಅಂದರೆ ಪಾಂಸನ ಶೈಲಿ ಅಂತ ಕೂಡ ಕರಿತೀವಿ. ಸೊ ಪೂರ್ತಿ ಗಿಡ ಬೆಳ್ಕೊಂಡಿದೆ. ಹಾಗೆ ಈ ದೇವಸ್ಥಾನದ ಪಕ್ಕ ಒಂದು ಮಂಟಪ ಇದೆ. ಹೊಯ್ಸಳ ಶೈಲಿಯ ಕಂಬಗಳನ್ನು ಬಳಕೆ ಮಾಡಿಕೊಂಡು ನಿರ್ಮಾಣ ಮಾಡಿರುವಂಥ ಒಂದು ಮಂಟಪ ಇದು. ಬಹುಶಃ ಇದು ನಂದಿ ಮಂಟಪ ಆಗಿರಬಹುದು. ಯಾಕಂದರೆ ಹಳೆಬೀಡಲ್ಲಿ ಕೂಡ ನಮಗೆ ಇದೇ ರೀತಿಯ ಮಂಟಪಗಳಿದೆ. ಅದರೊಳಗಡೆ ನಂದಿ ವಿಗ್ರಹಗಳನ್ನು ಇಟ್ಟಿದ್ದಾರೆ. ನೋಡಿ, ಎಷ್ಟು ಸುಂದರವಾಗಿರುವಂತಹ ಒಂದು ಮಂಟಪ ಇದು. ಈ ಇದೇ ಈ ಕಲ್ಲೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಇನ್ನೂ ಒಂದು ದೇವಸ್ಥಾನ ಇದೆ.
ನೀವು ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ, ಈ ಪೊದೆ ಒಳಗಡೆ ಕೂಡ ಒಂದು ಹೊಯ್ಸಳ ದೇವಸ್ಥಾನ ಇದೆ. ಇದು ಎಂಟ್ರೆನ್ಸ್ ಎಲ್ಲಿದೆ ಅಂತ ಹುಡ್ಕೊಂಡು ಹೋಗೋಣ, ಯಾಕಂದರೆ ಇದು ಹಿಂಭಾಗ ಮಾತ್ರ ಗೊತ್ತಾಗ್ತಿದೆ ಶಿಖರ ಅಂತ. ಸೊ ಮುಂಭಾಗ ಈ ಕಡೆಗೆ ಇರಬೇಕು. ನೋಡಿ, ಇಲ್ಲಿ ಎಂಟ್ರೆನ್ಸ್ ಥರ ಏನೋ ಒಂದು ಜಾಗ ಇದೆ. ಆದರೆ ನೋಡಿ, ಇಲ್ಲೆಲ್ಲ ಪೊದೆಗಳು ಮುಚ್ಕೊಂಡ್ಬಿಟ್ಟಿದೆ. ಸೊ ಇಲ್ಲಿಂದ ಒಳಗಡೆ ಹೋಗೋಕ್ಕಾಗೋದೇ ಇಲ್ಲ. ಇಲ್ಲೆಲ್ಲ ಕಲ್ಲುಗಳು ಬಿದ್ದಿದ್ದಾವೆ. ಆದರೆ ಇಲ್ಲಿ ಕಿಂಡಿ ಥರ ಇದೆ. ಆ ಕಿಂಡಿ ಒಳಗಡೆ ಹೋದರೆ ಮಾತ್ರ ನಮಗೆ ದೇವಸ್ಥಾನ ಕಾಣುತ್ತೆ. ನೋಡಿ, ಇಲ್ಲೆಲ್ಲ ದೇವಸ್ಥಾನದ ಕಲ್ಲುಗಳೆಲ್ಲ ಇಲ್ಲಿ ಬಿದ್ದಿದ್ದಾವೆ. ಹೌದು, ನೋಡಿ, ನಮ್ಮ ಫ್ರೆಂಡ್ ಹೇಳ್ತಿದ್ದಾರೆ ಇಲ್ಲಿ ತುಂಬ ಏನು ಖರ್ಚಾಗೋದಿಲ್ಲ, ಸ್ವಲ್ಪ ಖರ್ಚು ಮಾಡಿದ್ರೆ ಸಾಕು. ಇಲ್ಲಿರೋ ಗಿಡ ಗಂಟೆಗಳನ್ನ ತೆಗೆದು ಸ್ವಲ್ಪ ಕಲ್ಲಿಗೆ ಪಾಲಿಶ್ ಕೊಟ್ಟು ಕ್ಲೀನಿಂಗ್ ಮಾಡಿ ಸುತ್ತಮುತ್ತ ಇರುವಂಥ ಜಾಗನ ಈ ದೇವಸ್ಥಾನಕ್ಕೋಸ್ಕರ ಬಿಟ್ಕೊಟ್ಟು ನೀಟಾಗಿ ಇಟ್ಕೊಂಡ್ರೆ ಖಂಡಿತವಾಗೂ ಈ ಎರಡು ದೇವಸ್ಥಾನಗಳನ್ನು ನಾವು ಉಳಿಸ್ಕೋಬೋದು. ಹಳೇಬೀಡಿಗೆ ಇಷ್ಟು ಹತ್ರ ಇರುವಂಥ ಅಡಗೂರಲ್ಲಿ ಇಂಥ ಎರಡು ದೇವಸ್ಥಾನಗಳಿದೆ ಅಂದರೆ ತುಂಬ ಹೆಮ್ಮೆ ಅಂತಲೇ ಹೇಳ್ಬೋದು. ದುರದೃಷ್ಟವಶಾತ್ ಇವತ್ತು ಆ ಎರಡು ದೇವಸ್ಥಾನ ಕೂಡ ಪಾಳು ಬಿದ್ದಿದೆ. ನೋಡಿ, ದೇವಸ್ಥಾನದ ಶಿಖರ ತೋರಿಸ್ತೀನಿ ಯಾವ ಥರ ಇದೆ ಅಂತ. ನೋಡಿ, ದೇವಸ್ಥಾನ ಶಿಖರ ಅಂತಲೇ ಗೊತ್ತಾಗಲ್ಲ, ದೂರಕ್ಕೆ ಯಾವುದೋ ಗುಡ್ಡ ಥರ ಕಾಣುತ್ತೆ. ಹತ್ರ ಬಂದರೆ ಮಾತ್ರ ನಮಗೆ ಅದ್ರೊಳಗಡೆ ಇರೋ ಕಲ್ಲು ಕಾಣುತ್ತೆ. ಅಷ್ಟು ದಟ್ಟವಾಗಿ ಇಲ್ಲಿರುವಂಥ ಪೊದೆಗಳು ಮುಚ್ಕೊಂಡಿದೆ. ಇದು ಸುಮಾರು ಮೂವತ್ತು ವರ್ಷಗಳ ಹಿಂದೆ ಈ ಥರ ಪರಿಸ್ಥಿತಿ ಇರಲಿಲ್ಲ ಅಂತ ಹೇಳಿದ್ರು. ಹಾಗೆಲ್ಲ ಚೆನ್ನಾಗಿತ್ತು ದೇವಸ್ಥಾನ. ಆದರೆ ಅದನ್ನು ಹಾಗೆ ಪಾ ಬಿಟ್ಟಿದ್ದಕ್ಕೆ ಇದು ಈ ರೀತಿ ಇವತ್ತು ಪಾಳು ಬಿದ್ದಿದೆ. ನಿತ್ಯ ಪೂಜೆಗಳು ನಡೀತಾ ಇಲ್ಲ, ಬಾವಲಿಗಳು ತುಂಬಿಕೊಂಡಿದೆ. ಇದ್ರ ಒಳಗಡೆ ಹೇಗಿದೆ ಅಂತ ನೋಡೋಣ. ಆದರೆ ಇದಕ್ಕೆ ತುಂಬ ಸಾಹಸ ಪಟ್ಟು ಒಳಗಡೆ ಹೋಗ್ಬೇಕಾಗುತ್ತೆ. ನೋಡಿ, ಇದ್ರೊಳಗಡೆ ತುಂಬ ಸಾಹಸ ಪಟ್ಟು ಒಳಗಡೆ ಹೋಗ್ಬೇಕಾಗುತ್ತೆ. ಟ್ರೈ ಮಾಡೋಣ. ನೋಡಿ, ಇಲ್ಲಿ ಒಳ್ಳೆ ಪ್ರಾಣಿ ಥರ ಕೆಳಗಡೆ ಬಗ್ಕೊಂಡು ಹೋಗ್ಬೇಕಾಗುತ್ತೆ. ಮೈಕೈ ಎಲ್ಲ ತರ್ಚ್ಕೊಂಡು ಸಾಹಸ ಪಟ್ಟು ಒಳಗಡೆ ಹೋಗ್ಬೇಕು. ಅದೇ ಒಳಗಡೆ ಹೋಗೋಕ್ಕಾಗಲ್ಲ, ಯಾಕೆಂದರೆ ನೂರಾರು ಬಾವಲಿಗಳು ತುಂಬ್ಕೊಂಡ್ಬಿಟ್ಟಿದ್ದಾವೆ ಒಳಗಡೆ. ನೀವು ನೋಡ್ತಾ ಇದ್ದೀರಾ ಬಾವಲಿಗಳು ಹಾರಾಡ್ತಿರೋದನ್ನು. ಸೊ ಒಳಗಡೆ ಅಂತೂ ಇಳಿಯೋಕ್ಕಾಗಲ್ಲ, ಅಷ್ಟು ಬಾವಲಿಗಳು, ನೂರಾರು ಬಾವಲಿಗಳು ತುಂಬಿಕೊಂಡಿದ್ದಾವೆ ಒಳಗಡೆ. ಅಷ್ಟು ದುಸ್ಥಿತಿನಲ್ಲಿ ಇವತ್ತೊಂದು ಈಶ್ವರನ ದೇವಸ್ಥಾನ ಇದೆ. ಸ್ನೇಹಿತರೆ, ನೋಡಿದ್ರಲ್ಲ ಅಡಗೂರಿನ ಕಲ್ಲೇಶ್ವರ ಮತ್ತು ಮಲ್ಲಿಕಾರ್ಜುನ ದೇವಸ್ಥಾನಗಳ ಇಂದಿನ ಸ್ಥಿತಿ. ನಿಜವಾಗ್ಲೂ ನೋಡಿದವ್ರಿಗೆ ಕಣ್ಣಲ್ಲಿ ನೀರು ಬರುತ್ತೆ, ಅಷ್ಟು ಹೀನಾಯ ಸ್ಥಿತಿನಲ್ಲಿ ಈ ಎರಡು ದೇವಸ್ಥಾನಗಳಿದ್ದಾವೆ. ಇಲಾಖೆಗಳು, ಗ್ರಾಮಸ್ಥರು ಮತ್ತು ಸಂಘ ಸಂಸ್ಥೆಗಳು ಮನಸ್ಸು ಮಾಡಿದ್ರೆ ಖಂಡಿತ ಈ ದೇವಸ್ಥಾನಗಳನ್ನು ಉಳಿಸ್ಕೋಬೋದು, ಕಷ್ಟ ಏನಿಲ್ಲ. ಮತ್ತು ಹಳೆಬೀಡಿಗೆ ಬರುವಂಥ ಪ್ರವಾಸಿಗರು ಕೂಡ ಇಲ್ಲಿಗೂ ಕೂಡ ಭೇಟಿ ಕೊಡಬಹುದು. ಇಂಥ ಹತ್ತು ಹಲವು ವಿಡಿಯೋಗಳಿಗೆ ವಿಡಿಯೋಗಳಿಗೋಸ್ಕರ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.